Praise the Lord, hallelujah. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸ, ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ, ಪವಿತ್ರಾತ್ಮನ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ಅದು ವಿಡಿಯೋಕ್ಕೆ ಹೋಗಿ ಯೂಟ್ಯೂಬಿಗೆ ಅಪ್ಲೋಡ್ ಆಗುವಂತೆ, ಅಲ್ಲಿ ಪ್ರಸಾರವಾಗುವಂತೆ ಯಾರ್ಯಾರು ಕೇಳಿ ಆಶೀರ್ವಾದ ಹೊಂದಿಕೊಳ್ಳಬೇಕೋ ಅವರೆಲ್ಲವರನ್ನು ಆಶೀರ್ವದಿಸಿರಿ. ಹಾಗೂ ಯೂಟ್ಯೂಬ್ ಇದನ್ನು ಮೊಟ್ಟ ಮೊದಲು ಈ ಒಂದು ಯೂಟ್ಯೂಬನ್ನು ಪ್ರಾರಂಭ ಮಾಡಿದವರನ್ನು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವವರನ್ನು, ಇದನ್ನು ಮೊಬೈಲ್ ಮೂಲಕ ಎಲ್ಲವನ್ನು ತಿಳಿಸುವವರು ಎಲ್ಲವರನ್ನು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಈಗ ವಚನದ ಕಡೆಗೆ ಹೋಗೋಣ. 1 ಸಮುವೇಲ 15ನೇ ಅಧ್ಯಾಯ 1ರಿಂದ 35ರವರೆಗೆ ಅಲ್ಲಿ ಓದುವಾಗ, 1 ಸಮುವೇಲ 15 1ರಿಂದ 35ರವರೆಗೆ, ದೇವರ ಮಾತನ್ನು ಕೇಳದೆ ಹೋದರೆ ದೇವರು ತಳ್ಳಿ ಬಿಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ನೋಡಿ, ಇದನ್ನು ನಾವು ಬಹಳ ಸಲ ತಿಳಿದುಕೊಂಡಿದ್ದೇವೆ. ದೇವರು ಅಲ್ಲಿ ಆದಿಯಿಂದಲೇ ನಾವು ನೋಡುವಾಗ ಮೋಶೆ ಮುಖಾಂತರ ತಿಳಿಸ್ತಾ ಬಂದರು ಬಂದರು ಬಂದರು. ಅಲ್ಲಿಂದ ಯೆಹೋಶುವನ ಮೂಲಕ, ನ್ಯಾಯಸ್ಥಾಪಕರ ಮೂಲಕ ತಿಳಿಸ್ತಾ ಬಂದರು. ರೂತಳ ವಿಷಯವನ್ನು ಕೂಡ ತಿಳಿದುಕೊಂಡಿದ್ದೇವೆ. ಈಗ ಸಮುವೇಲನ ವಿಷಯಕ್ಕೆ ಬಂತು. ಸಮುವೇಲನ ಮೂಲಕವೂ ಕೂಡ ದೇವರು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅದನ್ನೇ ನಾವು ಓದಿ ತಿಳಿದುಕೊಳ್ಳಬೇಕಾಗಿದೆ. ಈಗ ನಾನು ಕೂಡ ತಿಳ್ಕೊಳ್ಬೇಕಾಗಿದೆ. ನನ್ನ ಮುಖಾಂತರ ದೇವರು ನಿಮ್ಮನ್ನು ಕೂಡ ಎಚ್ಚರಿಸುತ್ತಲೇ ಇದ್ದಾರೆ. ಹಳೆ ದೇವರನ್ನ ತಿಳಿದವರು, ವಾಕ್ಯಗಳನ್ನ ತಿಳಿದವರು ಮತ್ತು ಎಚ್ಚರಗೊಳ್ಳಬೇಕಾಗಿದೆ. ತಿಳಿಯದವರು ಕೂಡ ಸತ್ಯ ದೇವರು ಯಾರು, ಆ ಪರಮಾತ್ಮನೇ, ಭಗವಂತನೇ, ಯೆಹೋವನೇ, ಯೇಸುವೇ, ಅಲ್ಲಾಹ್ ಅಕ್ಬರ್ ಹೊರತು ಬೇರೆ ಯಾವುದೂ ಅಲ್ಲ. ಹಿಂದೂ ಸಂಸ್ಕೃತಿಯಲ್ಲಿ ಕೂಡ ದೇವರಿಗೆ ಯಾವ ಹೆಸರುಗಳಿವೆ ಎಂಬುದನ್ನು ಕೂಡ ಹಿಂದೆ ದೇವರು ನನ್ನ ಮೂಲಕ ನಿಮಗೆ ತಿಳಿಪಡಿಸಿದ್ದಾರೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಹಾಗೆ ಈ ಒಂದು ಅಧ್ಯಾಯದಲ್ಲಿ ಕೂಡ ನೋಡುವಾಗ ನಾವು ದೇವರ ಮಾತನ್ನು ಕೇಳದೆ ಹೋದರೆ ದೇವರು ತಳ್ಳಿ ಬಿಡುತ್ತಾರೆ. ತಿಳಿಸ್ತಾರೆ ತಿಳಿಸ್ತಾರೆ ತಿಳಿಸ್ತಾರೆ. ಒಂದು ವೇಳೆ ಕೇಳದೆ ಹೋದರೆ ದೇವರು ಸಂಪೂರ್ಣವಾಗಿ ತಳ್ಳಿ ಬಿಡ್ತಾರೆ. ಆಗ್ಲೇ ಹೇಳಿದಾಗೆ ಮೂರು ತರದ ಆಯ್ಕೆ ಇದೆ. ಒಂದು, ತಾಯಿ ಗರ್ಭದಿಂದಲೇ ಅವರನ್ನು ದೇವರೇ ನಡೆಸುವವರಾಗಿದ್ದಾರೆ. ಇನ್ನೊಂದು, ಪ್ರಾಪಂಚಿಕ ರೀತಿಯಿಂದ ಅವರ ಪಾಪಗಳಿಂದಲೂ ಅವರ ಹಿರಿಯರ ಪಾಪಗಳಿಂದಲೂ ಕರೆದವರನ್ನು ಪರಿಶುದ್ಧರನ್ನಾಗಿ ಮಾಡಿ ಸತ್ಯ ಸುವಾರ್ತೆಯನ್ನ, ಅಂದರೆ ಶಾಪ ಮತ್ತು ಆಶೀರ್ವಾದ, ಜೀವ ಮತ್ತು ಮರಣ ಎರಡನ್ನ ಖಡಾಖಂಡಿತ ತಿಳಿಸುವಾಗೆ ಆರಿಸಿಕೊಳ್ತಾರೆ. ಅವರನ್ನು ಕೂಡ ದೇವರೇ ನಡೆಸ್ತಾರೆ. ಮೂರನೇದಾಗಿ, ಎಲ್ಲರಿಗೂ ದೇವರ ವಿಷಯವನ್ನು ಎಲ್ಲ ಗ್ರಂಥಗಳ ಮೂಲಕ ತಿಳಿಯಪಡಿಸ್ತಾರೆ, ಒಂದೊಂದು ಗ್ರಂಥಗಳ ಮೂಲಕ. ಹಾಗೆ ಆಗ ಏನಾದರೂ ಮನ ಕೊಟ್ಟು ಬರದಿದ್ದರೆ ದೇವರ ಬಳಿಗೆ ತಳ್ಳಿ ಬಿಡುತ್ತಾರೆ. ಅವರು ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದು ಈಗ 22 ಮತ್ತು 23ನೇ ವಚನವನ್ನ 22ರಿಂದ ನಾವು ಈಗ ನೋಡಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 1 ಸಮುವೇಲ 15:22ರಿಂದ, 1 ಸಮುವೇಲ 15:22ರಿಂದ. ಅದಕ್ಕೆ ಸಮುವೇಲನು ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ? ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ, ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ನೋಡಿ, ಹಿಂದೆ ಎಲ್ಲ ಬಲಿ ಕೊಡ್ತಾ ಇದ್ರು ಪಾಪ ಪರಿಹಾರಕ್ಕಾಗಿ. ಅದು ಅವರ ದೇವರ ಮಾತಿಗೆ ವಿಧೇಯರಾಗ್ತಿರ್ಲಿಲ್ಲ, ತಳ್ಳಿ ಬಿಟ್ಟಿದ್ರು, ಬಹಳ ಶಿಕ್ಷೆಯನ್ನು ಅನುಭವಿಸ್ತಾ ಬಂದರು. ಅದಕ್ಕೆ ಯೆಹೋವನು ಹೇಳ್ತಾನೆ, ಇಲ್ಲ, ಯೆಹೋವನು ವಿಧೇಯತ್ವಕ್ಕೆ, ಅದಕ್ಕೆ ಸಮುವೇಲ ಹೇಳ್ತಾನೆ, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ? ಇಲ್ಲ. ಇವತ್ತು ಪ್ರಾಣಿ ಬಲಿ ಕೊಡ್ಬೋದು, ಪೂಜೆ ಮಾಡ್ಬೋದು, ಪುರಸ್ಕಾರ ಮಾಡ್ಬೋದು. ಅನೇಕರು ಏನ್ ಮಾಡ್ತಾರೆ, ತೆಂಗಿನಕಾಯಿ ಹೊಡಿತಾರೆ, ಬಾಳೆಹಣ್ಣು ಕೊಡ್ತಾರೆ, ಮನೆಗೆ ಯಜ್ಞಗಳನ್ನು ಮಾಡ್ತಾರೆ, ಹೊಗೆ ಹಾಕ್ತಾರೆ, ಊದುಗಡ್ಡಿ ಹೊತ್ತಿಸ್ತಾರೆ. ಏನೇ ಮಾಡಿದ್ರು ಅವರಿಗೆ ಅವರು ಹಿಂದಿನ ಪಾಪಗಳನ್ನ ಅವರು ಬಿಡುವುದಿಲ್ಲ. ಅವರು ಹಿಂದೆ ಪಾಪ ಮಾಡುತ್ತಾ ಇದನ್ನ ಮಾಡ್ತಲೇ ಹೋಗ್ತಾರೆ. ಆಗ ದೇವರು ಮೆಚ್ಚುತ್ತಾನ? ಇಲ್ಲ. ಅದಕ್ಕೆ ಬಹಳ ಕಷ್ಟ ಸಂಕಟ. ಅದು ಅವರು ಏನೇ ಮಾಡಿದ್ರು, ಎಷ್ಟೇ ಖರ್ಚು ಮಾಡಿದ್ರು ದೇವರ ಮಾತಿಗೆ ವಿಧೇಯರಾಗ್ತಾ ಇಲ್ಲ. ಯಜ್ಞ ಹೋಮ ಪೂಜೆ ಪುರಸ್ಕಾರದಲ್ಲಿ ಇರ್ತಾರೆ. ಆದ್ದರಿಂದಲೇ ಏನಾಗ್ತದೆ, ಅದಕ್ಕೆ ಮೆಚ್ಚುವುದಿಲ್ಲ. ದೇವರ ಮಾತನ್ನು ಕೇಳಿ ನಡೆದಾಗ ಮಾತ್ರ ಅದಕ್ಕೆ ನಾವು 1 ರೂಪಾಯಿ ಕೂಡ ನಾವು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲಿಯಾದರೂ ದೇವರ ವಾಕ್ಯಗಳನ್ನು ಕೇಳುವುದಕ್ಕೆ ಹೋಗುವುದಾದರೆ ಹೋಗುವಾಗ ಬರುವಾಗ ಬಸ್ ಖರ್ಚು, ಅಲ್ಲಿನ ಊಟ ಉಪಚಾರಗಳನ್ನ ನಾವು ನೋಡಿಕೊಂಡ್ರೆ ಆಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಮೆಚ್ಚೋದು ಹೊರತು ಇನ್ನು ಯಾವುದಕ್ಕೂ ಮೆಚ್ಚುವುದಿಲ್ಲ. ಈಗ ಅನೇಕರು ಏನ್ ಮಾಡ್ತಾರೆ, ಒಂದೊಂದು ಮನೆಯಲ್ಲಿ ನಾನಾ ರೀತಿ ಅವರ ಹಿರಿಯರ ಪಾಪಗಳಿಂದಲೋ ಅವರ ಪಾಪಗಳಿಂದಲೋ ಆ ಹಿಂದೆ ಬಹಳ ಸಲ ತಿಳಿದುಕೊಂಡಷ್ಟೇ ಎಲ್ಲೆಲ್ಲೋ ಹೋಗ್ತಾರೆ. ಕಷ್ಟ ಸಂಕಟ ದುಃಖಗಳಿಗೆ ಪರಿಹಾರ ಆಗುವುದಿಲ್ಲ. ಕಡೆಗೆ ಮನೆಗೆ ಆ ಪೂಜಾರಿ ಈ ಪೂಜಾರಿ ಅವ್ರನ್ನ ಇವ್ರನ್ನ ಕರೆಸಿ ಪೂಜೆ ಪುರಸ್ಕಾರ ಮಾಡ್ತಾರೆ. ಏನಾದರೂ ಆಗಿದೆ ಅಂತ ಅವನು ಸುಮ್ಮನೆ ಆದರೂ ಅಲ್ಲಿ ಗೆರೆ ಎಳಿಬೋದು, ಕವಡಿ ಹಾಕ್ಬೋದು, ಬುಕ್ಕು ತೆಗಿಬೋದು, ನೋಡ್ಬೋದು, ಏನೋ ಮಾಡ್ಬೋದು. ಆ ಮೂಲೆ ಸರಿ ಇಲ್ಲ, ಈ ಮೂಲೆ ಸರಿ ಇಲ್ಲ, ಕಿಚ್ಚನು ಸರಿ ಇಲ್ಲ, ಅಲ್ಲಿ ಅಗ್ನಿ ಇಲ್ಲ, ಇಲ್ಲಿ ಸರಸ್ವತಿ ಇಲ್ಲ, ಇಲ್ಲಿ ಕುಬೇರ ಇಲ್ಲ, ಈ ಮನೆಗೆ ಇನ್ನೂ ಇಷ್ಟು ಸೇರಿಸ್ಬೇಕು, ಈ ರೀತಿ ಎಲ್ಲ ಮಾಡಿ ಎಷ್ಟೋ ಸಾವಿರ ಸಾವಿರ ಕಿತ್ಕೊಂಡು ಹೋಗ್ತಾರೆ ಅವರ ಹೊಟ್ಟೆ ತುಂಬಿಸಕ್ಕೆ. ಕಾರಣ ನೀವು ಇಂತಿಂಥದ್ದು ಏನಾದ್ರು ತಪ್ಪು ಹೋಗಿದವ್ರನ್ನ ಕೌನ್ಸಿಲಿಂಗ್ ಅಂದ್ರೆ ಸಮಾಲೋಚನೆ ನಡೆಸುವಂಗಿಲ್ಲ, ತಪ್ಪುಗಳನ್ನು ತಿಳಿದುಕೊಳ್ಳುವಂಗಿಲ್ಲ, ಅರ್ಥ ಮಾಡಿಕೊಳ್ಳುವಂಗಿಲ್ಲ. ಅಂದ್ರೆ ಆ ಜ್ಞಾನ ಅವರಿಗೆ ಇಲ್ಲ. ಜನರನ್ನ ವಂಚಿಸಿ ದುಡ್ಡು ಮಾಡುವುದೊಂದೇ ಅವರ ಹಿರಿಯರು ಅವರಿಗೊಂದು ತಿಳಿಸ್ತಾ ಬಂದಿದ್ದಾರೆ ಒಂದು ಉದ್ಯೋಗವನ್ನಾಗಿ. ಅವರು ಹೇಳುವಂಥದ್ದು ಇವತ್ತು ಯಾಜಕರುಗಳಿರ್ಬೋದು, ಪಾಸ್ಟರ್ಗಳಿರ್ಬೋದು, ಫಾದರ್ಗಳು ಅಂತ ಇರ್ಬೋದು, ಅಥವಾ ಇವತ್ತು ನಾವು ದ್ವಿಜರು ನೀವು ಶೂದ್ರರು ಅಂತ ಹೇಳುವವರು ಇರ್ಬೋದು, ಮಠಾಧೀಶ್ವರರು ಇರ್ಬೋದು. ಬಹಳ ಎಚ್ಚರ. ಇಂಥವರಿಂದ ಖಂಡಿತವಾಗಿ ಒಳ್ಳೆಯದಾಗಲು ಸಾಧ್ಯವೇ ಇಲ್ಲ. ದೇವರ ವಾಕ್ಯವನ್ನ ಸರಿಯಾಗಿ ಕೇಳಿಕೊಂಡು ಎಲ್ಲವನ್ನ ಬಿಟ್ಟು ವಾಕ್ಯಗಳಿಗೆ ತಪ್ಪಿ ಹೋಗಿದ್ದರೆ ಪಶ್ಚಾತ್ತಾಪ ಪಟ್ಟು, ಹಿರಿಯರ ಮೂಲಕ ನಮ್ಮ ಮೂಲಕ ಬಂದು ಹೋದ ಅಪರಾಧದಲ್ಲಿ ಪಶ್ಚಾತ್ತಾಪ ಪಟ್ಟು ಮುಂದೆ ಮಾಡದೆ ಹೋದರೆ ಖಂಡಿತವಾಗಿಯೂ ನಮ್ಮನ್ನು ದೇವರು ಕೈ ಎಂದಿಗೂ ಕೈ ಬಿಡುವುದಿಲ್ಲ. ಹಿಂದೆ ತಿಳ್ಕೊಂಡಾಗೆ ಅದಕ್ಕೆ ಮಾತ್ರ ದೇವರು ಮೆಚ್ಚುತ್ತಾನೆ ಹೊರತು ಯಜ್ಞ ಹೋಮಗಳಿಗೆ ದೇವರು ಮೆಚ್ಚುವುದಿಲ್ಲ. ಅನೇಕ ಹೇಳ್ತಾರೆ ಹೋಮ ಹಾಕಬೇಕು, ಹೋಮ ಹಾಕಬೇಕು ಅಂತ. ನಾವು ದ್ವಿಜರು, ನೀವು ಶೂದ್ರರು ಅಂತ ಹೇಳುವಂತ ಒಂದು ಜನಾಂಗ. ಆದರೆ ಇಡೀ ಆ ಸೌದೆ ಈ ಸೌದೆ, ಆ ಸೊಪ್ಪು ಈ ಸೊಪ್ಪು ಅಂತೇಳಿ ತಗೊಂಡು ಒಂದು ಮನೆ ತುಂಬ ಹೊಗೆ ಹಾಕಿ, ಮನೆ ತುಂಬ ಹೊಗೆ ಹಾಕಿ ಅವರಿಗೆಲ್ಲ ಹೊಗೆ ನೀರು ಕುಡಿಸ್ತಾರೆ ಹೊರತು ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯಾ. ದೇವರ ಮಾತನ್ನ ಕೇಳಿ ಪಶ್ಚಾತ್ತಾಪ ಪಟ್ಟು ದೇವರ ಮಾತಿಗೆ ವಿಧೇಯರಾದರೆ ಮಾತ್ರ ಆಶೀರ್ವಾದ. ಇದು ಕೂಡ ಬಹಳ ಕಡೆ ನಡೆದು ಹೋಗಿದೆ, ನಡೀತಲೇ ಇದೆ. ನನ್ನ ಜೀವಿತದಲ್ಲಿ ಹಿಂದೆ ಸಾಕ್ಷಿ ಕೊಟ್ಟಿದ್ದೇನೆ, ಅದು ಕೂಡ ನಡೆದು ಹೋಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದೇ ಉತ್ತಮವಾಗಿದೆ. ನೋಡಿ, ಇದನ್ನೇ ಹೇಳಿದ್ದು, ಯಾವುದೇ ಬೇಕಾಗಿಲ್ಲ. ಸರ್ವ ಸೃಷ್ಟಿಗತ ಭಗವಂತ ಪರಮಾತ್ಮನ ಮಾತನ್ನ ಕೇಳಿ ಅದರಂತೆ ನಡೆಯಬೇಕು. ತಂದೆ ತಾಯಿ ಮಕ್ಕಳು ಗಂಡ ಹೆಂಡತಿಯರು ತೀರಾ ಹಾಗೆ ನಡೆದರೆ ಮಾತ್ರ ಆಶೀರ್ವಾದ. ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಟಗರುಗಳ ಕೊಬ್ಬು, ದೊಡ್ಡ ದೊಡ್ಡ ಕುರಿ, ಬಹಳ ದೊಡ್ಡ ಕುರಿ, ಅದಂಥ ಕುರಿ ಆಗಿರ್ಬೋದು, ಅದರ ಕೊಬ್ಬು ಗಿಬ್ಬು ಹೋಮ ಮಾಡಿ ಹಾಕಿ ಇಲ್ಲಿ ಮತ್ತು ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಡೆದ್ರೆ ಏನು ಪ್ರಯೋಜನವಾಯಿತು? ಏನು ಪ್ರಯೋಜನವಾಗಲಿಲ್ಲ. ಕೈಯಿಂದ ಮತ್ತು ಮತ್ತು ಲಾಸ್ ಮಾಡ್ಕೊಳ್ಬೇಕಾಗ್ತದೆ, ನಷ್ಟ ಮಾಡ್ಕೊಳ್ಬೇಕಾಗ್ತದೆ. ಆದ್ದರಿಂದ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಿದ್ರೆ ಯಾವುದೇ ಪೂಜೆ ಪುಸ್ಕಾರ, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಕಟ್ಟು ಹೊತ್ಕೊಂಡು ಹೋಗೋದು, ಅಷ್ಟು ದಿವಸ ವ್ರತ ಇಷ್ಟು ದಿವಸ ವ್ರತ ಅಂತ ಬಂದ ಮೇಲೆ ಅದುವೇ ಮಾಮೂಲಾಗ್ತದೆ, ಒಂದು ನಡೆಯೋದಿಲ್ಲ. ನಾನು ಕೂಡ ಇದೆಲ್ಲ ಮಾಡಿದವನೇ, ಎಲ್ಲರಿಗೂ ಗೊತ್ತಿದೆ ವಿಷಯಗಳು. ಆದರೆ ದೇವರು ತಿಳಿಯಪಡಿಸಿದಾಗ ದೇವರ ಸರ್ವ ಸೃಷ್ಟಿಕರ್ತನಾದ ದೇವರ ಮಾತನ್ನ ಕೇಳಿ ವಿಧೇಯರಾಗಿ ನಡೆದರೆ ಮಾತ್ರ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರ. 23ನೇ ವಚನ, 1 ಸಮುವೇಲ 15:23. ಅವಿಧೇಯತ್ವವು ಮಂತ್ರ ತಂತ್ರಗಳಷ್ಟೇ ಕೆಟ್ಟದಾಗಿರುವುದು. ಅಂದರೆ ದೇವರ ಮಾತನ್ನು ತಿಳಿಸಿದಾಗ ಕೇಳದ ಹೋದರೆ ಪೂಜೆ ಪುಸ್ಕಾರ ಮಾಯ ಮಂತ್ರ ಜ್ಯೋತಿಷ ಮಾಡಿ ಎಷ್ಟು ಶಿಕ್ಷೆಗಳನ್ನು ಅನುಭವಿಸ್ತಾರೋ ಅಷ್ಟೇ ಶಿಕ್ಷೆ ದೇವರ ಮಾತನ್ನು ಕೂಡ ಕೇಳದೆ ಹೋದರೆ. ಇವತ್ತು ಉದಾಹರಣೆಗೆ ನನ್ನ ಜೀವಿತದಲ್ಲಿ ಹಿಂದೆ ಗಂಡ ಹೆಂಡತಿ ಮಕ್ಕಳ ಶರೀರದಲ್ಲಿ ಬಿಳ್ಳಿ ತಾತಿಗಳು, ಎಷ್ಟು ಖರ್ಚುಗಳು, ಏನಾದರೂ ಉದ್ಧಾರ ಆಗ್ಲಿಕ್ಕೆ ಆಯ್ತಾ, ಸರಿ ಆಗ್ಲಿಕ್ಕೆ ಆಯ್ತಾ? ಖಂಡಿತವಾಗಿ ಸರಿ ಆಗ್ಲಿಲ್ಲ. ಹಾಗೆ ಇವತ್ತು ದೇವರ ಮಾತನ್ನು ಕೇಳದೆ ಹೋದರೆ ಅಂಥವರನ್ನ ದೇವರು ಬಿಟ್ಟು ಬಿಡ್ತಾನೆ, ಸೈತಾನ ಕೈಗೆ ಒಪ್ಪಿಸ್ತಾರೆ. ಅವರು ಪುನಃ ವಿಗ್ರಹದನೆಗೆ ಮಾಯಾ ಮಂತ್ರ ಜ್ಯೋತಿಷಕ್ಕೆ ಹೋಗಿ ಅಲ್ಲಿ ಕೆಟ್ಟು ಹೋಗ್ತಾರೆ. ಅದು ಬಹಳ ಕೆಟ್ಟ. ದೇವರ ಮಾತನ್ನು ಕೇಳುವುದು ಬಹಳ ಒಂದು ಶಿಕ್ಷೆಗೆ ಕಾರಣ, ದೇವರ ಕೋಪಕ್ಕೆ ಕಾರಣವಾಗಿದೆ.
ಹಠವು ಮಿಥ್ಯಾ ವ್ಯಕ್ತಿಗೂ ವಿಗ್ರಹಾರಾಧನೆಗೂ ಸಮಾನವಾಗಿರುವುದು. ಹಠ ನೋಡಿ, ಅಯ್ಯೋ ನಮಗೆ ಅವನೇ ಹೇಳ್ತಾನೆ, ಇವನೇನು ಹೇಳ್ತಾನೆ, ದೇವರ ಮಾತನ್ನು ಬೇಡವೇ ಬೇಡ, ಆಗ ಅವ್ರು ಯಾಕೆ ಇವ್ರು ಯಾಕೆ, ನಾವು ಹೇಗಾದ್ರೂ ಜೀವಿಸಬೇಕು, ಇಲ್ಲಿ ಎಲ್ಲವೂ ಬೇಕು ಅಂತೇಳಿ ಹಠ ಅಹಂಕಾರಕ್ಕೆ ಯಾರು ಹೋಗ್ತಾರೋ ಅಥವಾ ದೇವರ ವಾಕ್ಯವನ್ನು ತಿಳಿದು ತಿಳಿದು ಯಾರು ಹಠಕ್ಕೆ ಹೋಗ್ತಾರೋ ವಿಗ್ರಹಾರಾಧನೆಗೂ ಮಿಥ್ಯ ವ್ಯಕ್ತಿಗೂ ಅಂದರೆ ಸೈತಾನನೊಂದಿಗಿದ್ದಾರೆ, ಸರ್ವನಾಶಕ್ಕೆ ಕಾರಣರಾಗ್ತಾರೆ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅಂಥವರನ್ನು ದೇವರು ಏನ್ ಮಾಡ್ತಾರೆ, ಇದು ವಿರೋಧಿಗಳ ಕೈಗೆ ಒಪ್ಪಿಸಿಬಿಡ್ತಾರೆ, ಸೈತಾನ ಕೈಗೂ ಕೂಡ ದೇವರು ಒಪ್ಪಿಸಿಬಿಡ್ತಾರೆ. ಇದು ಬೇರೆ ಕಡೆಗೂ ಕೂಡ ವಚನ, ಇದರ ವಚನಗಳು ಇದ್ದಾವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರ ವಾಕ್ಯವನ್ನು ತಿಳಿದು ತಿಳಿದು ಮತ್ತು ಹಠ ಗರ್ವದಲ್ಲಿ ಹೋದರೆ ಯಾವುದೇ ಕಾರಣಕ್ಕೂ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಮತ್ತು